Hi friends, Flavour by Sheeba ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಕೆಮ್ಮು ಮತ್ತು ಶೀತಗೆ. ಈಗ ಇತ್ತೀಚೆಗೆ ತುಂಬ ಎಲ್ರಿಗೂ ಕೆಮ್ಮಿದೆ ಈ ಸೀಸನಲ್ಲಿ. ಅದಕ್ಕೆ ಭಾಳ ಅದ್ಭುತವಾದ ಮದ್ದು ಇದು ರಸಮ್ಮು, ಬೆಟ್ಟದ ನೆಲ್ಲಿಕಾಯ್ದು ರಸಮ್ಮು. ಭಾಳ ರುಚಿಯಾಗಿರುತ್ತೆ, ಬಹಳ ಬೇಗ ರಿಲೀಫ್ ಆಗುತ್ತೆ. ಖಂಡಿತ ಮನೇಲಿ ಇದನ್ನು ಮಾಡಿ ನೀವು ನೋಡಿ. ಒಂದು 4-5 ಬೆಟ್ಟದ ನೆಲ್ಲಿಕಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟ್ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ 1 ಸ್ಪೂನು ಕರಿಮೆಣಸು ಪೆಪ್ಪರ್, ಅದು 1 ಸ್ಪೂನು ಜೀರಿಗೆ, ಆಮೇಲೆ ಅಂದರೆ ಸಾಂಬಾರು ಪುಡಿ ಹಾಕಿ, ಸಾರಿನ ಪುಡಿ, ಇಲ್ಲಾಂದರೆ RASAM ಪೌಡರ್ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ 1 ಸ್ಪೂನು. ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಆಯಿತಾ. ಇದಿಷ್ಟು ಹಾಕಿದ್ಮೇಲೆ ಈ ಬೆಟ್ಟದ ನೆಲ್ಲಿಕಾಯಿನ ಬೀಜ ತೆಗೆದು ಈ ಥರ ಕಟ್ ಮಾಡ್ಕೊಳ್ಬೇಕು. ಒಂದೆರಡು ತೆಗೆದಿಟ್ಕೊಳ್ಳಿ, ನಾಲ್ಕೇ ನಾಲ್ಕು ಹಾಕಿ ಈ ಥರ ತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಈಗ ಏನು ಮಾಡಬೇಕು ಅಂದರೆ ಒಂದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಬೇಳೆ ಹಾಕಿ, ಸ್ವಲ್ಪ ಮೀನ್ಸ್ ನಾನು ಅರ್ಧ ಲೋಟ ಹಾಕಿದ್ದೀನಿ ಅಷ್ಟೇ ಬೇಳೆನ. ಅದಕ್ಕೆ ನೀರು ಹಾಕ್ಬಿಟ್ಟು ಒಂದು 2 ಹಸಿಮೆಣಸಿನಕಾಯಿ ಮತ್ತು ಒಂದೇ ಒಂದು ಟೊಮೆಟೊ ಉದ್ದುದ್ದು ಕಟ್ ಮಾಡಿ ಚೆಂದ ಬೇಯಿಸಿ, ಅದು ಒಂದು 2-3 ವಿಷಿಲ್ ಆಗಲಿ. ಚೆನ್ನಾಗಿ ಬೆಂದ ಮೇಲೆ ಅದನ್ನು ಕೈಯಲ್ಲಿ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಆಮೇಲೆ ಜಾಸ್ತಿ ನೀರು ಹಾಕಬೇಕು. ನೋಡಿ, ಈ ಥರ ಬೆಂದಿರಬೇಕು. ನೋಡಿ, ಒಂದು ಚೂರು ಬೇಳೆ ಹಂಗೆ ಸಿಗಬಾರ್ದು, ಅದು ಸ್ಪೂನಲ್ಲಿ ಮಾಡಿದ್ರೇ ಅದು ಆಗ್ಬಿಡ್ಬೇಕು ಆ ಥರ. ಅದಕ್ಕೆ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫಿಲ್ಟ್ರ್ ಮಾಡ್ಕೊಂಡು ತೊಗೊಂಬಿಡಿ ಆಯಿತಾ. ಈಗ ಒಂದು 2 ಬೆಟ್ಟದ ನೆಲ್ಲಿಕಾಯಿ ಡೈರೆಕ್ಟಾಗಿ ಹಾಕಿ ಅದರೊಳಗಡೆಗೆ. ಅದಾದಮೇಲೆ ಇಂಗು ಹಾಕ್ತಾಯಿದ್ದೀನಿ. ಇಂಗು ಅದೊಂದು ಅರ್ಧ ಸ್ಪೂನ್ ಹಾಕಿ ಇಂಗನ್ನ ಆಯಿತಾ. ಹಿಂಗೆ ಹಾಕಿದ್ಮೇಲೆ ನಾವು ಮಿಕ್ಸಿ ಜಾರ್ಲಿ ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ತರಿ ತರಿಯಾಗಿ, ಪೆಪ್ಪರು, ಜೀರಿಗೆ, ಕರ್ಬೇವಿನ ಸೊಪ್ಪು, ಸಾಂಬಾರು ಪುಡಿ ಮತ್ತು ನೆಲ್ಲಿಕಾಯಿ ಅದನ್ನು ಹಾಕ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದು ಚೆಂದ ಕುದೀತಾ ಇರಲಿ ಆಯಿತಾ. ಇವಾಗೆಲ್ಲ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಸಾರಿನ ಪುಡಿ ಕಡಿಮೆ ಅನಿಸಿದ್ರೆ ಒಂದು ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳಿ ಆಯಿತಾ. ಅದಾದಮೇಲೆ ಇದು ಕುದಿಯೋ ಅಷ್ಟರಲ್ಲಿ ನಮಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ತುಪ್ಪ ಹಾಕಿ. ತುಪ್ಪ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ, ಎಣ್ಣೆನೂ ಹಾಕ್ಬೋದು, ತುಪ್ಪ ಹಾಕ್ತಿದ್ದೀನಿ ನಾನು, ಇನ್ನೊಂಚೂರು ರುಚಿ ಚೆನ್ನಾಗಿ ಅನಿಸುತ್ತೆ. ತುಪ್ಪ ಮೆಲ್ಟ್ ಆದಮೇಲೆ ಸಾಸಿವೆ, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದಿಷ್ಟು ಒಗ್ಗರಣೆಗೆ ಹಾಕಿ ಅದು ಚೆಂದ ಫ್ರೈ ಆದಮೇಲೆ ಈ ಸಾರಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿ, ನಿಮ್ಮ ಕಫ ಮತ್ತು ಕೋಲ್ಡೆಲ್ಲ ಓಡಿ ಹೊಟ್ಟೋಗುತ್ತೆ, ಅಷ್ಟು ಚೆನ್ನಾಗಿ ರಿಲೀಫ್ ಆಗ್ತದೆ. ಇದನ್ನು ನೀವು ಟ್ರೈ ಮಾಡಬೇಕು ಮತ್ತು ಟೇಸ್ಟು ಕೂಡ ಡಿಫ್ರೆಂಟಾಗಿ ಅನಿಸುತ್ತೆ.
ತುಂಬ ಚೆನ್ನಾಗಿ ಅನಿಸುತ್ತೆ. ಕೋಲ್ಡಿಗೆಲ್ಲ ತುಂಬ ಒಳ್ಳೆಯದು. ಖಂಡಿತ ಇದು ಮಾಡಿ, ಹೆಲ್ತಿಗೆ ತುಂಬ ಒಳ್ಳೆಯದು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.
I'm a big girl. എന്തായി?